ಬಿಲಾಕತ್ತೆ ಪೂರ.
ಹ್ಞೂ, ತಡಿ ತಡಿ, ಅದು ಹಂಗೆ ವಿಡಿಯೋ ಮಾಡ್ಕೊಳ್ಳೋಣ ತಡಿ. ಅಡಿಗಾಡ್ಸ್ಬೇಡ ಕೈ.
ಪೂರ ಬಿಲಾಕತ್ತೆ ಡುಕ್ ಡುಕ್ ಮಗಿತೆ ಮಮ್ಮಿ ಮಗಿತೆ ಮಮ್ಮಿ ಮಗಿತೆ.
ಹ್ಞೂ, ಟೈಮರ್ಲ. ನಮಸ್ಕಾರ ಫ್ರೆಂಡ್ಸ್ ಎಲ್ಲಾರ್ಗೂ, ಹೆಂಗದರಿ? ಆರಾಮದಿರೇನಾ? ಸೊ ಇದೇನಪ್ಪ ಅಕ್ಕ ಮ್ಯಾಲ್ ಟಾವೆಲ್ ಸುತ್ಕೊಂಡು ಮುಖ ಎಲ್ಲ ಹಸಿ ಹಸಿ ಕಾಣ್ಸಾಕತ್ತೈತಿ, ವ್ಲಾಗ್ ಸ್ಟಾರ್ಟ್ ಮಾಡಿರಿ ಅಂತ. ಎಸ್, ಹೆಡ್ ಬಾತ್ ಮಾಡ್ಕೊಂಡಿನಿ, morning skin care routine follow ಮಾಡ್ಕೊಳಕತ್ತಿದ್ನಿ. ಇದು ಏನು ಮುಖ ಹಸಿ ಕಾಣಕತ್ತೈತಿ, ಆ್ಯಕ್ಚುಲಿ ಒಣಗಿತ್ತು ಒಂದು ಸ್ವಲ್ಪ. ಸೊ ಅದು ಟೋನರ್ ಐತಿ, ಟೋನರ್ ಅಬ್ಸಾರ್ಬ್ ಆಗಬೇಕು ಸ್ಕಿನ್ ಒಳಗೆ. ಸೊ ಅದು ಅಬ್ಸಾರ್ಬ್ ಆಗೋ ತನಕ ವ್ಲಾಗ್ ಸ್ಟಾರ್ಟ್ ಮಾಡಬೇಕು, ನಿಮ್ಮ ಜೊತೆ ಮಾತಾಡಬೇಕು ಅಂತ ವ್ಲಾಗ್ ಸ್ಟಾರ್ಟ್ ಮಾಡೀನಿ. So very good morning to all of you. ಏನು ಮಾಡಕತ್ತೀರಿ ಎಲ್ಲರೂ ಮುಂಜಾನೆ ಮುಂಜಾನೆ? So morning skin care routine ಅಂತೂ ನಾ ಡೈಲಿ ಫಾಲೋ ಮಾಡ್ತೀನಿ, ನೈಟ್ನು ಮಾಡ್ತೀನಿ. ನಿಮಗಂತೂ ಗೊತ್ತೈತಿ, ಭಾಳ ಸಲ ವ್ಲಾಗ್ ಒಳಗೆ ಅದ್ರ ಸ್ಟೆಪ್ಸ್ನು ತೋರಿಸ್ತೀನಿ, ಏನೇನು ಹಚ್ಕೋತೀನಿ ಏನೇನು ಹಚ್ಕೊಳಂಗಿಲ್ಲ ಅಂತ. ಇದು ಸ್ಕಿನ್ ಕೇರ್ ರುಟೀನ್ ಆದಮೇಲೆ ಒಂದು ಸ್ವಲ್ಪ ಲೈಟ್ ಮೇಕಪ್ ಮಾಡ್ಕೊಳಕಿದ್ದೀನಿ, because ಒಂದು ಲೇಡೀಸ್ ಕ್ಲಬ್ ಚಾನಲ್ದು ಒಂದು ಶೂಟ್ ಮಾಡೋದೈತಿ. ಅದರ್ವೈಸ್ ಏನೂ ಶೂಟ್ ಇರಲಿಲ್ಲ, ನಂಗೆ ಹೊರಗೆ ಹೋಗೋದೇನು ಪ್ಲ್ಯಾನ್ ಇರಲಿಲ್ಲ ಅಂದ್ರೆ ನಾ ಏನೂ ಮೇಕಪ್ ಮಾಡ್ಕೊಳಂಗಿಲ್ಲ. ಮನ್ಯಾಗ ಬರೀ ಇದ್ನಂದ್ರೆ ಬರೀ ಸ್ಕಿನ್ ಕೇರ್ ರುಟೀನ್ ಫಾಲೋ ಮಾಡಿ ಬಿಟ್ಬಿಡ್ತೀನಿ. ಸೊ ಭಾಳ ಸಲ ನನ್ನ ಸ್ಕಿನ್ ಕೇರ್ ರುಟೀನ್, ನನ್ನ ಮೇಕಪ್ ರುಟೀನ್ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡೀನಿ. ನೀವು ಡೈಲಿ ಬೇಸಿಸ್ ಮೇಲೆ ಏನು ಮಾಡ್ತೀರಿ ಕಮೆಂಟ್ ಒಳಗೆ ಹೇಳ್ರಿ. ನೀವು ಸ್ಕಿನ್ ರುಟೀನ್ ಅಂತ ಏನು ಫಾಲೋ ಮಾಡ್ತೀರೋ ಅಥವಾ ಇಲ್ಲೋ? ಮೇಕಪ್ ಡೈಲಿ ಲೈಟ್ ಬೇಸಿಸ್ ಮೇಲೆ ಮಾಡ್ತೀವಿ. ಡೈಲಿ ಡೈಲಿ ಅಂತೂ ಯಾರು ಬ್ರೈಡಲ್ ಮೇಕಪ್ ಮಾಡ್ಕೊಂಡು ಕೊಂಡ್ರಂಗಿಲ್ಲ. ಬಟ್ ಲೈಟ್ ಮೇಕಪ್ ಮಾಡ್ತೀರೋ ಅಥವಾ ಮೇಕಪ್ ಮಾಡಂಗಿಲ್ಲೋ, ಏನೇನು ಮಾಡ್ತೀರಿ, ನಿಮ್ದೇನು ಎಕ್ಸಾಕ್ಟ್ಲಿ ರುಟೀನ್ ಐತಿ ಸ್ಕಿನ್ ಕೇರ್ ಮತ್ತು ಮೇಕಪ್ ರುಟೀನ್ದ, ಅದು ನನಗೆ ಕಮೆಂಟ್ ಒಳಗೆ ಹೇಳ್ರಿ. ಸೊ ಬರ್ರಿ, ಟೋನರ್ ಅಬ್ಸಾರ್ಬ್ ಆಗೈತಿ. ನೆಕ್ಸ್ಟ್ ಒಂದು ಸ್ವಲ್ಪ ನಾ ಏನು ಮಾಯ್ಶ್ಚರೈಸರ್ ಅದು ಹಚ್ಕೊಂಡು ಒಂದು ಲೈಟ್ ಮೇಕಪ್ ಮಾಡ್ಕೋತೀನಿ. ಲೈಟ್ ಮೇಕಪ್ ಅಂದ್ರೆ ಏನು ಭಾಳ ಅಂತಪರಿ ಏನು ಮೇಕಪ್ ಮಾಡ್ಕೊಳಂಗಿಲ್ಲ, ಜಸ್ಟ್ ಒಂದು ಸ್ವಲ್ಪ ಕಾಂಪ್ಯಾಕ್ಟ್ ಪೌಡ್ರ, ಐಲೈನರ, ಕಾಜಲ್ ಹಚ್ಕೋತೀನಿ, ಲಿಪ್ಸ್ಟಿಕ್ ಹಚ್ಕೋತೀನಿ. ಲಿಪ್ಸ್ಟಿಕ್ ಆದ್ಮೇಲೆ ನೆನಪಾತು, ಈಗ ನೋಡ್ರಿ ನಾ ಲಿಪ್ ಬಾಮ್ ಹಚ್ಕೊಂಡಿನಿ. ಫುಲ್ ಸಾಫ್ಟ್ ಸಾಫ್ಟ್ ಕಾಣಕತ್ತಾವಲ್ಲ ತುಟಿ. ನೀವು ನಂದು ಅದು ಸ್ಪೆಸಿಫಿಕ್ ಬೇರೆ ಸೆಪ್ರೇಟ್ ವಿಡಿಯೋ ನೋಡಿಲ್ಲಾಗಿದ್ರೆ ನೋಡ್ರಿ. ಇದು ಮನ್ಯಾಗ ರೆಡಿ ಮಾಡೀನಿ ಲಿಪ್ ಬಾಮ್. ಸೊ ಇದನ್ನ ಹಚ್ಕೊಂಡೀನಿ. ಮನ್ಯಾಗ ಲಿಪ್ ಬಾಮ್ ಹೆಂಗೆ ರೆಡಿ ಮಾಡೋದು ನಿಮಗೆ ಗೊತ್ತಿಲ್ಲ ಅಂದ್ರೆ ಅದ್ರದ್ದು ಒಂದು ಸೆಪ್ರೇಟ್ ಡೀಟೇಲ್ಡ್ ವಿಡಿಯೋ ಮಾಡಿ ಶೇರ್ ಮಾಡೀನಿ, ನೋಡ್ರಿ. ಮತ್ತು ನೀವು ಮಾಡ್ರಿ ನೋಡ್ರಿ, ಯಾಕಂದ್ರೆ ಎಷ್ಟಕ್ಕೂ ಆಗೈತಿ. ಆರಾಮ್ಸೆ ನೀವು ಎರಡು ಮೂರು ತಿಂಗಳು ಯೂಸ್ ಮಾಡ್ಬೋದು ಮತ್ತು ನ್ಯಾಚುರಲ್ ಐತಿ. ಸೊ ಏನೂ ಪ್ರಾಬ್ಲಮ್ ಇಲ್ಲ. ನೋಡತ್ತಿರಲ್ಲ ತುಟಿ ಎಷ್ಟು ಸಾಫ್ಟ್ ಅನ್ಸಕತ್ತಾವು. So this is my no makeup look. <laughs> ಸ್ವಲ್ಪನೂ ಏನೂ ಮೇಕಪ್ ಇಲ್ಲ. ಸೊ ವಿದೌಟ್ ಮೇಕಪ್ ನಾ ಹೆಂಗೆ ಕಾಣಿಸ್ತೀನಿ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಸೊ ಬರೀ ಪಟ ಪಟ ರೆಡಿ ಆಗ್ತೀನಿ, ಆಮೇಲೆ ಮತ್ತೆ ನಿಮಗೆ ಸಿಗ್ತೀನಿ. ಸೊ ಡೈಲಿ ಬೇಸಿಸ್ಗಾಗಿ ಈ ರೀತಿ ಒಂದು ಕಿಟ್ ಮಾಡೀನಿ. ಆಲ್ರೆಡಿ ಈ ಕಿಟ್ನ ಗೋವಾಕ್ಕೆ ಗೋವಾದಿಂದ ಬಂದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡೀನಿ. ಅವಾಗ ಭಾಳ ಸಾಮಾನಿದ್ದು, because travel purpose ಇತ್ತು. ಜಸ್ಟ್ ಇದ್ರೊಳಗೆ ಡೈಲಿ ನಂಗೆ ಏನೇನು ಬೇಕೋ ಬೇಸಿಕ್ ಐಟಮ್ಸ್ ಇರ್ತಾವೆ. ಸೊ ಈ ರೀತಿ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಮುಂಜಾನೆ ಮುಂಜಾನೆ ಹುಡ್ಕ್ಯಾಡ್ಕೋತ ಕುಂದ್ರಕ್ಕೆ ಟೈಮ್ ಹತ್ತಂಗಿಲ್ಲ. ಜಸ್ಟ್ ಕ್ವಿಕ್ಲಿ ಇದೊಂದು ಕಿಟ್ ತೊಗೊಂಡ್ರೆ ಸಾಕು, ನಮ್ಗೆ ಏನೇನು ಸಾಮಾನು ಬೇಕೆಲ್ಲ ಸಿಗ್ತಾವೆ. ಸೊ ಡೈಲಿ ನಂದಂತೂ ಇದು ನಂಗೆ ಭಾಳ ಹೆಲ್ಪ್ ಆಗೈತಿ. ಸೊ ನಿಮಗೂ ಹೆಲ್ಪ್ ಆಗ್ಬೋದು, ಈ ರೀತಿ ಒಂದು ಕಿಟ್ ಮಾಡಿಡ್ರಿ.
ಸೊ ಇದು ನಂದು ಲೈಟ್ ಮೇಕಪ್ ಲುಕ್. ನಿಮಗೆ ಈ ರೀತಿ ಎವ್ರಿ ಡೇ ಸಿಂಪಲ್ ಮೇಕಪ್ ಲುಕ್ದು ವಿಡಿಯೋ ಬೇಕಾದ್ರೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ, ನಾನು ನಿಮ್ಗೊಂದು ಸೆಪ್ರೇಟ್ ವಿಡಿಯೋ ಮಾಡಿಕೊಡ್ತೀನಿ. ಫ್ರೆಶ್ ಅನಿಸ್ತತಿ, because no makeup ಲುಕ್ನು ಓಕೆ, ಮನ್ಯಾಗಿದ್ದಾಗ ಏನು ಮೇಕಪ್ ಮಾಡೋದು ನೆಸೆಸಿಟಿ ಇರಂಗಿಲ್ಲ. ಬಟ್ ಒಂದು ಸ್ವಲ್ಪ ಲೈಟ್ ಈ ರೀತಿ ಅಷ್ಟು ಒಂದು ಸ್ವಲ್ಪ ಸ್ವಲ್ಪ ಮೇಕಪ್ ಮಾಡ್ಕೊಂಡಿದ್ವಿ ಅಂದ್ರೆ ನಮಗೂ ಹೋಲ್ ಡೇ ಒಂದು ಸ್ವಲ್ಪ ಫ್ರೆಶ್ ಅನಿಸ್ತತಿ, ಚಲೋ ಅನಿಸ್ತತಿ. ಸೊ ಓಕೆ, ಎಲ್ಲ ಆಯಿತು. ನನಗೀಗ ಲೇಡೀಸ್ ಕ್ಲಬ್ ವಿಡಿಯೋ ಶೂಟ್ ಮಾಡೋದೈತಿ, ಪ್ಲಸ್ ಅಡ್ಗಿನೂ ಮಾಡೋಕ್ಕೆ ಹೋಗೋದೈತಿ. ಸೊ ಅದನ್ನೆಲ್ಲ ಮುಗಿಸ್ಕೊಂಡು ಬರ್ತೀನಿ. ಆಮೇಲೆ ನೆಕ್ಸ್ಟ್ ರುಟೀನ್ ಏನಿದ್ದಿದ್ದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಫ್ರೆಂಡ್ಸ್, ಈಗ ನಾನು ಮತ್ತು ನನ್ನ ಹಸ್ಬೆಂಡ್ Chhapak movie ನೋಡಕ್ಕೆ ಹೊಂಟೀವಿ. ಛಪಾಕದ ಟ್ರೇಲರದು ಯಾವಾಗ ಬಿಡಾಕತ್ತಿದ್ರಲ್ಲ ಟಿ ವಿ ಒಳಗೆ ಸ್ವಲ್ಪ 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 ಗ್ಲಿಮ್ಸದು ಯಾವಾಗ ಬರಾಕತ್ತಿದ್ದು, ಅವಾಗಿಂದ ನಂಗೆ ಒಟ್ಟು ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ನಡ್ದಿತ್ತು. ಆ್ಯಕ್ಚುಲಿ ನಂಗೆ ಹಂಗೆ ಛಪಾಕ್ ಜೊತೆ ತಾನಾಜಿ ಫಿಲ್ಮ್ನು ನೋಡೋದೈತಿ. ಬಟ್ ತಾನಾಜಿ ಫಿಲ್ಮ್ ನೋಡೋಕೆ ನಾಳೆ ನಾವು ಎಲ್ಲ ಫ್ಯಾಮಿಲಿ ಮೆಂಬರ್ಸ್ ಕೂಡಿ ಹೋಗೋರಿದ್ದೀವಿ. ಸೊ ನನಗೆ ಒಬ್ಬಾಕಿಗಿಂತ ಛಪಾಕ್ ನೋಡೋದೈತಿ ಮನ್ಯಾಗ, ಹಿಂಗಾಗಿ ನನ್ನ ಹಸ್ಬೆಂಡಿಗೆ ಹೇಳ್ಕೊಂಡು ಹೊಂಟೀನಿ. ಆ್ಯಕ್ಚುಲಿ ಅವ್ರಿಗೆ ಬರೋ ಮನಸ್ಸಿಲ್ಲ, ಬಟ್ ಅಷ್ಟಿಲ್ಲಿ ಹೆಂಗೋ ಕನ್ವಿನ್ಸ್ ಮಾಡೀನಿ. ಯಾಕಂದ್ರೆ ಇವತ್ತೊಂದು ಸ್ವಲ್ಪ ಫ್ರೀ ಅದೀನಿ, ಸಾನ್ವಿನೂ ಮಕ್ಕೊಂಡಾಳು, ಮತ್ತೆ ಈಗ ಬಿಟ್ನಂದ್ರೆ ಹೋಗಕ್ಕೆ ಸಿಗಂಗಿಲ್ಲ, ಹಿಂಗಾಗಿ ಹೊಂಟೀವಿ. ಸೊ ಬರ್ರಿ, ಹೋಗಾಕತ್ತೀವಿ. ಹೆಂಗೈತಿ ನೋಡಿದ್ಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ.
Belagavi ಒಳಗೆ ಹೊಸದಾಗಿ ಸಪ್ನಾ ಬುಕ್ ಸ್ಟಾಲ್ ಸ್ಟಾರ್ಟ್ ಆಗೈತಿ. ಸಪ್ನಾ ಬುಕ್ ಸ್ಟಾಲ್ ಅಂತೂ ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಲಾರ್ಜೆಸ್ಟ್ ಕಲೆಕ್ಷನ್ಸ್ ಆಫ್ ಬುಕ್ಸಲ್ಲಿ ಸಿಗ್ತಾವು. ಸೊ belagavi ಒಳಗೆ ಜಸ್ಟನ ಸ್ಟಾರ್ಟ್ ಆಗೈತಿ. ಅಲ್ಲಿ ಹೋಗಬೇಕು, ಏನೇನು ಈ ಕಲೆಕ್ಷನ್ಸ್ ಅದಾವು ಎಲ್ಲ ನೋಡ್ಬೇಕಂತ ಹೋಗಿದ್ವಿ. ಸೊ ಎರಡು ಫ್ಲೋರ್ ಅದಾವು. ಬುಕ್ಸ್ ಜೊತೆನ ನಿಮಗೆ ಗಿಫ್ಟಿಂಗ್ ಐಟಮ್ಸ್ನು ಸಿಗ್ತಾವು. ಭಾಳ ಅಂದ್ರೆ ಭಾಳ ಮಸ್ತ್ ಮಸ್ತ್ ಯುನಿಕ್ ಕಲೆಕ್ಷನ್ಸ್ ಅದಾವು. ಅದು ಮುಗಿಸ್ಕೊಂಡು ನಾವು ಇಲ್ಲಿ ಬಂದೀವಿ ಕೊಲ್ಲಾಪುರ ಸರ್ಕಲ್ಗೆ ವೈಲ್ಡ್ ಶುಗರ್ ಕೇಕ್ ಹೌಸ್ ಒಳಗೆ. ಇಲ್ಯಾಕೆ ಬಂದೀವಿ ಅಂದ್ರೆ ನಂದು ಬ್ರದರ್ ಇನ್ ಲಾದ ನೆಕ್ಸ್ಟ್ ಡೇ ಬರ್ಡೇ ಇತ್ತು. ಸೊ ಸಪ್ನಾ ಬುಕ್ ಸ್ಟಾಲ್ಗೂ ಅವ್ರಿಗೆ ಶ ಏನಾರ ಗಿಫ್ಟ್ ತೊಗೋಬೇಕಂತನ ಹೋಗಿದ್ವಿ. ಇಲ್ಲಿ ಈಗ ಸದ್ಯ ಬರ್ಡೇ ಸೆಲೆಬ್ರೇಷನ್ ಮಾಡಕ್ಕೆ ಕೇಕ್ ಪರ್ಚೇಸ್ ಮಾಡಕ್ಕೆ ಬಂದೀವಿ. ನನ್ನ ಹಸ್ಬೆಂಡ್ಗೆ ರೆಡ್ ವೆಲ್ವೆಟ್ ಕೇಕ್ ಭಾಳ ಅಂದ್ರೆ ಭಾಳ ಸೇರ್ತೈತಿ. ಹಿಂಗಾಗಿ ನಾವು ರೆಡ್ ವೆಲ್ವೆಟ್ ಕೇಕನ್ನು ತೊಗೊಂಡ್ವಿ. ಸೊ ಕೇಕ್ ಹೆಂಗಿತ್ತು ಅದನ್ನು ನಿಮ್ಮ ಜೊತೆ ಇಲ್ಲಿ ವಿಡಿಯೋ ಒಳಗೆ ಶೇರ್ ಮಾಡತ್ತೀನಿ. ಪ್ಲಸ್ ಸಪ್ನಾ ಬುಕ್ ಸ್ಟಾಲ್ ಒಳಗೆ ನಾವು ಏನು ಗಿಫ್ಟ್ಸ್ ತೊಗೊಂಡ್ವಿ ಮತ್ತು ಮನೆ ಸಲುವಾಗಿ ಒಂದು ಸ್ವಲ್ಪ ಸಾಮಾನು ತೊಗೊಂಡಿವಿ, ಅದನ್ನೆಲ್ಲ ಏನು ತೊಗೊಂಡಿವಿ ಅದನ್ನು ನಮ್ಮ ಮನೆಗೆ ಹೋಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವ್ಲಾಗ್ ಬರ್ಡೇ ಸೆಲೆಬ್ರೇಷನ್ ಮೊದಲು ಶೂಟ್ ಮಾಡಿದ್ನಿ, ಆದ್ರೆ ಶೇರ್ ಮಾಡೋಕ್ಕೆ ಲೇಟ್ ಆಯಿತು. ಆಲ್ರೆಡಿ ನೀವು ನಿನ್ನಿನ ವ್ಲಾಗ್ ಒಳಗೆ ನನ್ನ ಬರ್ ಬ್ರದರ್ ಇನ್ ಲಾದ್ ಬರ್ಡೇ ಸೆಲೆಬ್ರೇಷನ್ ನೋಡಿರಿ.
ಸೊ ಫ್ರೆಂಡ್ಸ್, ಫಿಲ್ಮ್ಗೆ ಹೋಗಿ ಬಂದ್ವಿ. ಫಿಲ್ಮ್ಗೆ ಹೋಗಿ ಬರ್ತಾ ಬರ್ತಾ ಒಂದು ಸ್ವಲ್ಪ ಬೇರೆ ಬೇರೆ ಏನೇನೋ ಕೆಲಸ ಇದ್ದು ಒಂದು ಸ್ವಲ್ಪ ಸಪ್ನಾ ಬುಕ್ ಸ್ಟಾಲ್ಗೆ ಹೋಗಿದ್ವಿ. Belagavi ಒಳಗೆ ಹೊಸದನ ಓಪ್ನಿಂಗ್ ಆಗೈತಿ. ಸೊ ಮಸ್ತ್ ಅದಾವ ಅಲ್ಲಿ ಕಲೆಕ್ಷನ್ಸ್, ಗಿಫ್ಟ್ಸ್ ಭಾಳ ಅಂದ್ರೆ ಭಾಳ ಚಲೋ ಅದಾವು. ಇನ್ ಕೇಸ್ ನೀವು Belagavi ಒಳಗೆ ಇರ್ತಿದ್ರಿ ಮತ್ತು ಚಲೋ ಚಲೋ ಗಿಫ್ಟ್ಸ್ ಎಲ್ಲಾರು ಸರ್ಚ್ ಮಾಡ್ತಿದ್ರಿ ಅಂದ್ರೆ ನೀವು ಅಲ್ಲಿ ಹೋಗಿ ತೊಗೋಬೋದು. Because ಎಲ್ಲ ಏಜಕ್ಕೆ ಸೂಟೇಬಲ್ ಆಗುವಂಗೆ ಭಾಳ ಅಂದ್ರೆ ಭಾಳ ಯೂನಿಕ್ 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 ಕಲೆಕ್ಷನ್ಸ್ ಅದಾವೆ. ನಂಗಂತೂ ಭಾಳ ಅಂದ್ರೆ ಭಾಳ ಸೇರ್ದು. ಒಂದೆರಡು ಐಟಮ್ಸ್ ನಾವು ಪರ್ಚೇಸ್ ಮಾಡೀವಿ. ಆ್ಯಕ್ಚುಲಿ ಫಾರ್ ಗಿಫ್ಟಿಂಗ್ ಪರ್ಪಸ್ ಅಂತ ಅಲ್ಲ, ನಮ್ಮ ಮನೆಗನ ಪರ್ಚೇಸ್ ಮಾಡೀವಿ. ಸೊ ಅದನ್ನು ತೋರಿಸ್ತೀನಿ ನಿಮಗೆ ಆಮೇಲೆ. ಆಮೇಲೆ ನಾಳೆ ನನ್ನ ಬ್ರದರ್ ಇನ್ ಲಾದ ಬರ್ತ್ಡೇ ಐತಿ, ಹಿಂಗಾಗಿ ಕೇಕ್ ಶಾಪಿಂಗ್ನು ಮಾಡೋದಿತ್ತು. ಸೊ ಕೇಕ್ನು ತರಕ್ಕೆ ಹೋಗಿದ್ವಿ. ಸೊ ಹಂಗಾಗಿ ಇನ್ ಬಿಟ್ವೀನ್ ನಿಮ್ಮ ಜೊತೆ ಎಲ್ಲನೂ ಮಾತಾಡೋಕ್ಕಾಗಲಿಲ್ಲ ನನಗೆ. ಸೊ ಈಗ ಜಸ್ಟ್ ಬನ್ನಿ ಫಿಲ್ಮ್ ಬಗ್ಗೆ, ಯಾವ ಫಿಲ್ಮ್ಗೆ ಹೋಗಿದ್ರಿ, ಎಲ್ಲಿ ಹೋಗಿದ್ರಿ ಅಂದ್ರೆ ಕಾರ್ನಿವಲ್ ಸಿನಿಮಾಸ್ಗೆ Chhapak movie ನೋಡೋಕೆ ಹೋಗಿದ್ನಿ. ಸೊ ಫಿಲ್ಮ್ ಹೆಂಗಿತ್ತು ಅಂತ ಕೇಳಿದ್ರೆ ಫ್ರ್ಯಾಂಕ್ಲಿ ಸ್ಪೀಕಿಂಗ್ ನಾ ಫಿಲ್ಮ್ ನೋಡಿ ಭಾಳ ಅಂದ್ರೆ ಭಾಳ ಅಂದ್ರೆ ಭಾಳನ ಡಿಸ್ಟರ್ಬ್ಡ್ ಆದ್ನಿ. Because this is a real story. Real story ಐತಿ. ಆ್ಯಸಿಡ್ ಸರ್ವೈವರ್ಸ್ ಮ್ಯಾಲೆ ಒಂದು ಸ್ಟೋರಿ ಏನೈತಲ್ಲ, ರಿಯಲಿ ಏನಾಗೈತಿ ನಮ್ಮ ಇಂಡಿಯಾ ಒಳಗೆ ಅದ್ರ ಮ್ಯಾಲನ ಸ್ಟೋರಿ ಮಾಡಾರು. ಆಲ್ರೆಡಿ ನಿಮಗೆಲ್ಲ ಗೊತ್ತಿರ್ಬೋದು ಇದ್ರ ನ್ಯೂಸ್ ಕೇಳಿ. ಸೊ ಭಾಳ ಅಂದ್ರೆ ಭಾಳ ಡಿಸ್ಟರ್ಬ್ಡ್ ಆದ್ನೆ ಆ್ಯಕ್ಚುಲಿ. Because ನಂಗೆ ಅನ್ಸಿತ್ತು ಒಂದು ರಿಯಲ್ ಸ್ಟೋರಿ ಅಂದ್ರೆ ಓಕೆ ಹಿಂಗೇನೋ ಅನಿಸಿ ನಂಗೆ ನೋಡೋದಿತ್ತು ಭಾಳ. ಆ್ಯಕ್ಚುಲಿ ಏನು ಸ್ಟೋರೀಸ್ ಬರತ್ತಿದ್ದು, ಗ್ಲಿಮ್ಸ್ ಬರತ್ತಿದ್ದು, ಅವಾಗಿಂದ ಅನ್ಸಾಕತ್ತಿತ್ತು ನೋಡ್ಬೇಕು ನೋಡ್ಬೇಕು ನೋಡ್ಬೇಕಂತ ಹಿಂಗಾಗಿ ಹೋಗಿದ್ನಿ.
ಬಟ್ ನೀವು ನೋಡಿದ್ರೆ ನಿಮಗೆ ಗೊತ್ತಾಗ್ತೈತೆ ನಾ ಏನು ಅನ್ನತ್ತೀನಂತ. ಯಾಕಪ್ಪ ಇಷ್ಟಾಗಿ ಡಿಸ್ಟರ್ಬ್ಡ್ ಆದ್ರಿ ಅಂತ ನೀವು ಕೇಳಿದ್ರೆ, ನಾ ಬ್ಯೂಟಿ ಬ್ಲಾಗರ್ ಅಂತ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ I think so three years ಸರಿ ಆಗಕ್ಕೆ ಬಂತು ಯೂಟ್ಯೂಬ್ ಚಾನಲ್ ಅದು ಎಲ್ಲ ತೆಗೆದು. ಅವಾಗಿಂದ ಜರ್ನಿ ಹೇಳ್ತನು, ನಿಮ್ಮೂ ಎಲ್ಲ ಕಮೆಂಟ್ಸ್ ಬರ್ತಾವೆ, ಪ್ಲಸ್ ನನ್ನ ಬಗ್ಗೆ ಪರ್ಸ್ನಲಿನೂ ಹೇಳ್ತೀನಿ. ನಾವು ಯಾವಾಗಲೂ ನಾವು ಬೆಳ್ಳಗೆ ಕಾಣಬೇಕು, ನಮಗೊಂದು ಪಿಂಪಲ್ ಆಗಬಾರ್ದು, ನಮಗೆ ಡಾರ್ಕ್ ಸರ್ಕಲ್ಸ್ ಆಗಬಾರ್ದು, ನಾವು ಯಾವಾಗಲೂ ಚೆನ್ನಾಗಿ ಮೇಕಪ್ ಹಚ್ಕೊಂಡಿರಬೇಕು, ನಮ್ಮ ಸ್ಕಿನ್ ಕೇರ್ ರೂಟೀನ್ ಫಾಲೋ ಮಾಡಬೇಕು, ನಮ್ಮ ಮುಖ ಯಾವಾಗಲೂ ಗ್ಲೋ ಆಗಬೇಕು, ಒಂದು ಸ್ವಲ್ಪನೂ ಏನೂ ಕಲಿ ಬೀಳಬಾರ್ದು, ಅಥವಾ ಎಲ್ಲರೇ ಹೊರಗೆ ಹೊಂಟ್ವಿ ಅಂದ್ರೆ ಮಾರ್ಕೆಟ್ ಒಳಗೆ ಹೋದು ಹೊಂಟ್ವಿ ಅಂದ್ರೆ ಬಿಸಿಲು ಹತ್ತಬಾರ್ದು, ಮುಖ ಕಪ್ಪಾಗಬಾರ್ದು, ಒಂದು ಸ್ಕಾರ್ಫ್ ಕಟ್ಕೊಳ್ಳೋದು, ಈ ರೀತಿ ಎಲ್ಲ ಎಲ್ಲ ಏನೇನೋ ಏನೇನೋ ಮಾಡ್ತಿರ್ತೀವಿ. ಬಟ್ ರಿಯಾಲಿಟಿ ಇವತ್ತು ಫಿಲ್ಮ್ ನೋಡೋ ಮುಂದೆ ನಂಗೆ ಭಾಳ ಅಂದ್ರೆ ಭಾಳ ಫೀಲ್ ಆಗಾಕತ್ತಿತ್ತು, ಭಾಳನ ಒಂಥರ ಆಗಾಕತ್ತಿತ್ತು. ಆ್ಯಕ್ಚುಲಿ ಫಿಲ್ಮ್ ನೋಡಿ ನನ್ನ ಕಣ್ಣಾಗನ ನೀರು ಬರಾಕತ್ತಿದ್ದು. ನಾವು ಎಷ್ಟೆಲ್ಲ ಏನೇನು ಮಾಡ್ತಿರ್ತೀವಿ, ಬಟ್ ಖರೇನ ಯಾರಿಗೆ ಆ್ಯಸಿಡ್ ಅಟ್ಯಾಕ್ ಆಗೈತಿ ಯಾರ ಮುಖದ ಮೇಲೆ, ಅವ್ರದ್ದು ಲೈಫ್ ಟೈಮ್ ಮುಖ ಖರಾಬ್ ಆಗೈತಿ. ಆ್ಯಕ್ಚುಲಿ ನಾವು ನಮ್ಮ ಬಾಡಿ ಪಾರ್ಟ್ ಒಳಗೆ ಸ್ಪೆಷಲಿ ಹುಡ್ಕ್ಯಾರ ನಮ್ಮ ಕಂಪ್ಲೀಟ್ಲಿ ಬಾಡಿ ಪಾರ್ಟ್ ಒಳಗೆ ನಾವು ಮುಖಕ್ಕೆ ಭಾಳ ಅಂದ್ರೆ ಭಾಳನ ಕಿಮ್ಮತ್ತು ಕೊಡ್ತೀವಿ. ನಮ್ಮ ಮುಖ ಯಾವಾಗಲೂ ನೀಟಾಗಿ ಇರಬೇಕು ಅಂತ ಭಾಳ ಪ್ರಯತ್ನ ಮಾಡ್ತಿರ್ತೀವಿ. ಬಟ್ ಯಾರಿಗೆ ಆ್ಯಸಿಡ್ ಅಟ್ಯಾಕ್ ಆಗೈತಿ, ಅವ್ರ ಲೈಫ್ ಟೈಮನ ಮುಖ ಹಾಳಾಗೈತಿ, ಅವ್ರು ಏನು ಮಾಡಬೇಕು ಖರೇನ ಅಂದ್ರೆ ನೀವು ಫಿಲ್ಮ್ ನೋಡ್ರೆ ಗೊತ್ತಾಗ್ತೈತಿ ಆ್ಯಕ್ಚುಲಿ ನಾ ಏನು ಹೇಳತ್ತೀನದು. Because ಒಂದು ಸೀನ್ ಹೇಳ್ತೀನಿ ಅದ್ರೊಳಗೆ ಜಸ್ಟ್ ಆ್ಯಸಿಡ್ ಅಟ್ಯಾಕ್ ಆಗೋಕ್ಕಿಂತ ಫಸ್ಟ್ ಆಕಿ ಬೇರೆ ಬೇರೆ ವೆರೈಟೀಸ್ ಆಫ್ ಇಯರಿಂಗ್ಸ್ ಹಾಕೋತಿರ್ತಾಳೆ. ಮತ್ತು ನನಗೂ ಇಯರಿಂಗ್ಸ್ ಎಷ್ಟು ಹುಚ್ಚೈತಿ ಅನ್ನೋದು ನಿಮಗೆ ಗೊತ್ತೈತಿ, ಮತ್ತು ಎಲ್ಲರಿಗೇನು ಇರ್ತೈತಿ. ಸೊ ನಾವು ಯಾವಾಗಲೂ ಹೆಂಗೆ ಮಾಡ್ತಿರ್ತೀವಿ, ಯಾವ್ದು ಸೂಟೇಬಲ್ ಹಾಕೋಲಿ ಯಾವ್ದು ಬೇಡ ಹೀಗೆಲ್ಲ ಮಾಡ್ತಿರ್ತೀವಿ. ಬಟ್ ಆ್ಯಸಿಡ್ ಅಟ್ಯಾಕ್ ಒಳಗೆ ಆಕಿನ ಕಿವಿನ ಹೋಗ್ತಾವೆ. ಸೊ ಆಕಿ ಇಯರಿಂಗ್ಸ್ ಎಲ್ಲಿ ಹಾಕ್ಕೋಬೇಕು, ಅಥವಾ ಮೂಗನೇ ಇರಂಗಿಲ್ಲ, ಏನು ಮಾಡಬೇಕು ನಾವು? ಸ್ವಲ್ಪ ಬ್ಲ್ಯಾಕ್ ಹೆಡ್ಸ್ ಅದು ವೈಟ್ ಹೆಡ್ಸ್ ಅದು ಏನು ಮಾಡಲಿ, ಅಥವಾ ಎಲ್ಲರದು ಕಮೆಂಟ್ಸ್ ಬರ್ತಿರ್ತಾವೆ ಹಂಗೆ ಹೇಳ್ರಿ ಹಿಂಗೆ ಹೇಳ್ರಿ ಅಂತಂದ್ರೆ ನಾವು ಎಷ್ಟು ವರಿ ಆಗ್ತಿರ್ತೀವಿ. ಬಟ್ ಯಾರಂತಕಿ ಮುಖಾನ ಇಲ್ಲ, ಅವ್ರು ಏನು ಮಾಡಬೇಕು? ಮತ್ತು ಸೊಸೈಟಿ ಒಳಗೂ ಅವ್ರ ಕಡೆ ನೋಡಬೇಕಾದ್ರೆ ಹೆಂಗೆ ನೋಡ್ತಿರ್ತಾರೋ, ಏನು ಮಾತಾಡಲಿ ತಿಳಿವಲ್ತು. ಬಟ್ ವೆರಿ ವೆರಿ ಭಾಳ ಡಿಸ್ಟರ್ಬ್ಡ್ ಆದಿನ. Because ನಾವು ಎಲ್ಲಿ ಥಿಂಕ್ ಮಾಡತ್ತೀವಿ, ಬಟ್ ಒಬ್ಬೊಬ್ರ ಲೈಫ್ ಹೆಂಗಾಗೈತಿ, ಫೇಸ್ ಇಲ್ದನ ಒಬ್ಬೊಬ್ಬರ ಪೂರ್ತಿ ಲೈಫ್ ಹೆಂಗೆ ತೆಗಿಯಾಕತ್ತಾರೋ, ಅವ್ರಿಗೆ ಎಷ್ಟು ಸ್ಟ್ರಗಲ್ ಮಾಡಬೇಕಾಗ್ತೈತಿ, ಅಥವಾ ಸೊಸೈಟಿ ಕಡೆಯಿಂದ ಅವ್ರಿಗೆ ಹೆಂಗೆ ರಿಯಾಕ್ಷನ್ ಸಿಗ್ತೈತಿ, ಅಥವಾ ನಮ್ಮ ಏನು ಸಣ್ಣ ಸಣ್ಣ ಖುಷಿ ಇರ್ತಾವಲ್ಲ, ಇದು ಹಚ್ಕೊಲೇನ ಅದು ಹಚ್ಕೊಲೇನ, ಈ ಲಿಪ್ಸ್ಟಿಕ್ ಹಚ್ಕೊಲೇನ ಆ ಲಿಪ್ಸ್ಟಿಕ್, ಅವ್ರಿಗೆ ಹೆಂಗೆ ಆಗ್ತಿರ್ಬೋದಲ್ಲ. Because ಅವ್ರು ಏನೂ ಈ ಥಿಂಕ್ ಮಾಡಕ್ಕನ ಬರಂಗಿಲ್ಲ. ನಾವು ಆ ಪೌಡ್ರ್ ಹಚ್ಕೊಲೇನ ಈ ಪೌಡ್ರ್ ಹಚ್ಕೊಲೇನ, ನಾ ಯಾವ ಕ್ರೀಮ್ ಹಚ್ಕೊಲಿ, ನಾ ಏನು ಮಾಡಲಿ, ಈ ರೀತಿ ಎಲ್ಲ ವಿಚಾರ ಮಾಡ್ತಿರ್ತೀವಿ. ಬಟ್ ಯಾರ ಮುಖಾನ ಅವ್ರಂತೆ ಕುಳ್ದಿಲ್ಲ, ಅವ್ರು ಹೆಂಗೆ ಆಗ್ತಿರ್ಬೋದು, ಅವ್ರ ಮಾನಸಿಕ ಕಂಡೀಷನ್ ಹೆಂಗೆ ಇರ್ತಿರ್ಬೋದು.
ಬಾಪ್ರೆ, ವಿಚಾರ ಮಾಡೋಣ ನಂಗೆ ಒಂಥರ ಆಗಾಕತ್ತಿತ್ತು. ಮತ್ತು ಆ್ಯಕ್ಚುಲಿ ಫಿಲ್ಮ್ ನೋಡಿದ ಮೇಲೆ ನಿಮಗೂ ಫೀಲ್ ಆಗ್ತಿರ್ಬೋದು, ಆಲ್ರೆಡಿ ನೀವು ನೋಡಿದ್ರೆ ನಿಮಗೆ ಗೊತ್ತಿರ್ಬೋದು. ಬಟ್ ವೆರಿ ಡಿಸ್ಟರ್ಬಿಂಗ್, ಭಾಳ ಡಿಸ್ಟರ್ಬ್ಡ್ ಆತಿ. ಬಟ್ ರಿಯಾಲಿಟಿ ಆಮೇಲೆ ಹ್ಯಾಪಿ ಎಂಡಿಂಗನ ಐತಿ. ಸ್ಟ್ರಾಂಗ್ ಆಗಿ ಸರ್ವೈವ್ ಆಗೋದ್ರೊಳಗನ ಎಲ್ಲನೂ ಇರ್ತೈತಿ. Because life ಒಳಗೆ ಎಲ್ಲರ್ಗೆ ಬೇರೆ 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 ಪ್ರಾಬ್ಲಮ್ಸ್ ಬರ್ತಿರ್ತಾವೆ. ಬಟ್ ಪ್ರಾಬ್ಲಮ್ಸ್ ಬಂದು ಅಂತ ಅಂಜಿ ಹೋಗಿ ಅಥವಾ ಪ್ರಾಬ್ಲಮ್ಸ್ ಬಂದು ಅಂತ ಅಲ್ಲೇ ನಿಂದ್ರೋದ್ಕಿಂತ ಅದ್ರ ಮುಂದೆ ನಾವು ಏನು ಮಾಡಬೇಕು, ಆ ಪ್ರಾಬ್ಲಮಿಗೆ ಸೊಲ್ಯೂಷನ್ ಏನು ತೆಗಿಬೇಕು ಅನ್ನೋದು ಬೇಕು. ಮತ್ತು this is the very ಏನಪ್ಪ, ಜಸ್ಟ್ ಒಂದು ಶಾರ್ಟ್ ಟರ್ಮ್ ಅಂತಲೇ ಹೇಳ್ತೀನಿ. ನಾನು ಒಂದು ಬ್ಯೂಟಿ ಬ್ಲಾಗರ್ ಅದೀನಿ, ಬಟ್ ಆದರೂ ನಿಮ್ಗೊಂದು ರಿಯಾಲಿಟಿ ಹೇಳ್ತೀನಿ. ನಮ್ಮ ಮುಖ ಕಪ್ಪೈತೋ, ನಮ್ಮ ಮುಖ ಬೆಳ್ಳಗೈತೋ, ನಮ್ಮ ಕಣ್ಣು ಹೆಂಗದಾವು, ನಮ್ಮ ಬಾಯಿ ಹೆಂಗೈತಿ, ನಮ್ಮ ಮೂಗು ಹೆಂಗೈತಿ, ನಾವು ಹೆಂಗೆ ಮೇಕಪ್ ಮಾಡ್ಕೋತೀವಿ, ನಮ್ಮ ಸ್ಕಿನ್ ಕೇರ್ ರುಟೀನ್ ಏನೈತಿ, ನಮ್ಮ ಕಿವ್ಯಾಗ ಏನು ಹಾಕೋತೀವಿ, ಇದಕ್ಕಿಂತ ಎಲ್ಲರ್ಕಿಂತ ಇಂಪಾರ್ಟೆಂಟ್ ಐತಿ ನಿಮ್ಮ ಮನಸ್ಸು ಹೆಂಗೈತಿ. ನಿಮ್ಮ ಮನಸ್ಸು ಚಲೋ ಇತ್ತು, ನಿಮ್ಮ ಬಿಹೇವಿಯರ್ ಚಲೋ ಇತ್ತು, ನಿಮ್ಮ ಆ್ಯಟಿಟ್ಯೂಡ್ ಸ್ಟ್ರಾಂಗ್ ಇತ್ತು, ನಿಮ್ಮ ನೇಚರ್ ಚಲೋ ಇತ್ತು, ನಿಮ್ದು ಲೈಫ್ ಕಡೆ ನೋಡೋ ದೃಷ್ಟಿಕೋನ ಪಾಸಿಟಿವ್ ಇತ್ತಂದ್ರೆ you are beautiful. Beautiful ಅಂದ್ರೆ ಬರೀ ಮುಖನ ಚಂದಿದ್ದೇನು ಉಪಯೋಗ ಇಲ್ಲ, ನಿಮ್ಮ ಮನಸ್ಸು ಚಂದ ಇತ್ತಂದ್ರೆ everything is beautiful. So this is a short term. So ಒಂದು ಮೋಟಿವೇಶನ್ ಅಂತ ಹೇಳ್ತೀನಿ. ಹಂಗೇನು ಇರಂಗಿಲ್ಲ, ಇವರು ಹಂಗೆ ಇವರು ಹಿಂಗೆ, ಎಲ್ಲರೂ ನಾ ಬ್ಯೂಟಿಫುಲ್ ಅದಾರು. ದೇವ್ರು ಮಾಡೋ ಮುಂದೆ ಎಲ್ಲಾರ್ಗಿನ ಬ್ಯೂಟಿಫುಲ್ ಮಾಡ್ಯಾನು. ಸೊ ಜಸ್ಟ್ ಇದು ಒಂದು ಶಾರ್ಟ್ ಟರ್ಮ್, ಜಸ್ಟ್ ಒಂದು ಸೊಸೈಟಿದು ಇದೂ ನಮ್ದೊಂದು ಒಂದು ಏನೋ ಥಿಂಕಿಂಗ್. ಎಲ್ಲರೂ ಬ್ಯೂಟಿಫುಲ್ ಇರ್ತಾರೋ, ಮನಸ್ಸು ಚಂದ ಇದ್ರೆ ಎಲ್ಲಾನು ಚಂದ ಅಂತ ಹೇಳ್ತೀವಿ. ಕಣ್ಣು ನೋಡು ದೃಷ್ಟಿಕೋನ ಚಂದ ಇದ್ರೆ ಎಲ್ಲಾನು ಚಂದ. ಸೊ ನೋಡಿಲಾಗಿದ್ರೆ ಒಂದು ಸರ್ತಿ ನೋಡ್ರಿ. ಯಾವಾಗಲೂ ಸ್ಟ್ರಾಂಗ್ ಇರಿ, ಯಾವಾಗಲೂ ಪಾಸಿಟಿವ್ ಆಗಿರಿ. ಮತ್ತು ಎಲ್ಲರ್ಕಿಂತ ಇಂಪಾರ್ಟೆಂಟ್ ಅಂದ್ರೆ ಮನ್ಯಾಗ ಯಾವಾಗಲೂ ಹ್ಯಾಪಿ ಎನ್ವೈರ್ಮೆಂಟ್ ಇರಿ. ಫ್ಯಾಮ್ಲಿ ಮೆಂಬರ್ಸ್ ಜೊತೆ ಎಲ್ಲರ ಜೊತೆ ಕಮ್ಯುನಿಕೇಷನ್ ಇರಲಿ. ಬ್ಯುಸಿ ಆಗೈತೆ ಭಾಳ ಲೈಫ್, ಒಬ್ರಿಗೊಬ್ರ ಜೊತೆ ಮಾತಾಡೋಕೆ ಟೈಮ್ ಇಲ್ಲ, ಬಟ್ ಹಂಗೆ ಮಾಡಬೇಡ್ರಿ. ಅಟ್ಲೀಸ್ಟ್ ನಿಮ್ದು ಮಧ್ಯಾಹ್ನ ಲಂಚ್ ಆಗಲಿ, ರಾತ್ರಿ ಡಿನ್ನರ್ ಆಗಲಿ, ನಿಮ್ಮ ಮಕ್ಳ ಜೊತೆ, ನಿಮ್ಮ ಎಲ್ಡರ್ಸ್ ಮನ್ಯಾಗ ದೊಡ್ಡವ್ರು ಇದ್ರಂದ್ರೆ ಎಲ್ಲರನ್ನೂ ಕರ್ಕೊಂಡು ಊಟ ಮಾಡಿರಿ. ಎಲ್ಲರೂ ಒಬ್ರಿಗೊಬ್ರ ಜೊತೆ ಮಾತಾಡ್ರಿ. ಎಲ್ಲರದು ದಿನ ಹೆಂಗೋಯ್ತು ಎಲ್ಲರೂ ಒಬ್ರಿಗೊಬ್ರ ಜೊತೆ ಕ್ಲಿಯರ್ ಮಾಡಿರಿ. ಅಂದ್ರೆ ಯಾರ ಲೈಫ್ ಒಳಗೆ ಏನಾದರೂ ಪ್ರಾಬ್ಲಮ್ ನಡೆದಿದ್ರೆ ಓಪನ್ಲಿ ಅವ್ರು ನಿಮ್ಮ ಜೊತೆ ಶೇರ್ ಮಾಡಿದ್ರೆ ನೀವು ಸೊಲ್ಯೂಷನ್ ಕೊಡ್ಬೋದು. ಸೊ ಇದರಿಂದ ಪ್ರಾಬ್ಲಮ್ಸ್ ಕಡಿಮೆ ಆಗಂಗಿಲ್ಲ, ಬಟ್ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಕ್ಕು ಎಲ್ಲಾರ್ಗಿ ಒಂದು ಸ್ಟ್ರಾಂಗ್ನೆಸ್ ಬರ್ತೈತಿ, ಲೈಫ್ ಕಡೆ ನೋಡೋದು ಪಾಸಿಟಿವಿಟಿ ಬರ್ತೈತಿ. ಸೊ ಇಷ್ಟೇ ಹೇಳ್ತೀನಿ, ಫಿಲ್ಮ್ ನೋಡಿ ಚಲೋ ಐತಿ, ನೋಡ್ರಿ ಒಂದು ಸರ್ತಿ. ಸೊ ಬರ್ರಿ, ಈಗ ನಾವು ಶಾಪಿಂಗ್ ಏನೇನು ಮಾಡೇನಿ ತೋರಿಸ್ತೀನಿ. ಈ ಥರ ಒಂದು ವಾಚ್ ತೊಗೊಂಡಿವಿ. ಫಸ್ಟ್ ಹಳಿ ಕಾಲದ ನಿಮಗೆ ಗೊತ್ತಿರ್ಬೋದು,
ಈ ರೀತಿ ಇಲ್ಲಿ ಅಲಾರ್ಮ್ ಆಗ್ತೈತಿ. ಸೊ ಇದು ನನ್ನ ಹಸ್ಬೆಂಡಿಗೆ ಭಾಳ ಸೇರ್ತು, ಹಿಂಗಾಗಿ ತೊಗೊಂಡಾರು. ಇದ್ರೊಳಗೆ ಭಾಳ ಬೇರೆ ಬೇರೆ ಕಲರ್ಸ್ನ ಅವೈಲೇಬಲ್ ಅದಾವೆ, ಬಟ್ ಪಿಂಕ್ ಕಲರ್ ಯೂನಿಕ್ ಅನಿಸ್ತು, ಹಿಂಗಾಗಿ ತೊಗೊಂಡೀವಿ. ನೋಡೋಣ ಇನ್ನು ಎಷ್ಟು ಗಂಟೆಗೆ ಹೇಳ್ತಾರೋ, ಲಘು ಹೇಳಕ್ಕೆ ತೊಗೊಂಡರು. ಚಂದ ಐತಲ್ಲ, ಕ್ಯೂಟ್ ಐತೆ, ಬಟ್ ಮತ್ತು ಹಿಂಗೆ ಯೂನಿಕ್ ಐತೆ ಕಲೆಕ್ಷನ್. Because ಈ ಈ ಥರ ಫಸ್ಟ್ ನೋಡ್ತಿದ್ವಲ್ಲ ಮೊದಲಿನ ಕಾಲೊಳಗೆ, ಈಗ ಈ ರೀತಿ ಸಿಗೋದು ಬಂದಾಗ್ಯಾವ ಗಡ. ಇದು ಟೈಮರ್, ಉಸಕ್ಕೆ ಹಾಕ್ತೀವಲ್ಲ, ಉಸಕಿಂದ ಇರ್ತೈತಲ್ಲ ಟೈಮರ್ ಇದು, ಬಟ್ ಡಿಫ್ರೆಂಟ್ ಐತಿ. ಉಸ್ಕಿಂದ ಒಂದು ಸ್ವಲ್ಪ ಹಳಿದಾಯ್ತು, ಬಟ್ ಇದು ಡಿಫ್ರೆಂಟ್ ಐತಿ. ಇದ್ರೊಳಗೆ ಎಣ್ಣೆ ಮತ್ತು ನೀರು ಮಿಕ್ಸ್ ಐತಿ. ಸೊ ಈ ರೀತಿ ಮಾಡಿದ್ರಂದ್ರೆ ಎಣ್ಣೆ ಕೆಳಗೆ ಬರ್ತೈತಿ, ನೀರು ಮ್ಯಾಲೆ ಹೋಗ್ತೈತಿ. ನಿಮಗೆ ಕಾಣ್ಸತೈತಿ ಐ ಹೋಪ್ಸು. ಈಗ ನೋಡತ್ತಿರ್ಬೋದು ಎಣ್ಣೆ ಎಲ್ಲ ಕೆಳಗೆ ಬಂದೈತಿ, ನೀರೆಲ್ಲ ಮ್ಯಾಲೆ ಹೊಂಟವು. ಮತ್ತು ಈ ರೀತಿ ಮಾಡಿನಂದ್ರೆ ಈ ಕಡೆ ಎಣ್ಣೆ ಬರ್ತೈತಿ, ಮ್ಯಾಲೆ ನೀರು ಹೋಗ್ತೈತಿ. ಸೊ ಇದ್ರೊಳಗೂ ಬೇರೆ ಬೇರೆ ಕಲರ್ಸ್ ಇದ್ದು, ಬಟ್ ಬ್ಲೂ ಕಲರ್ ಹೆಚ್ಚು ಅನಿ ಹೆಚ್ಚು ಚಂದ ಅನಿಸ್ತು, ಹಿಂಗಾಗಿ ಇದನ್ನ ತೊಗೊಂಡೀವಿ. ಆಮೇಲೆ ನೆಕ್ಸ್ಟ್ ದೀಪ, ಇಲ್ಲಿ ದೀಪ ಹಚ್ಚೋದು. ಆಮೇಲೆ ಇದು ಮ್ಯಾಲೆ ಈ ರೀತಿ ಸ್ಟೋನದ ಕವರ್ ಹಾಕೋದು, ಆಮೇಲೆ ಮ್ಯಾಲೆ ಈ ರೀತಿ ಹಚ್ಚೋದು. ಸೊ ಆ್ಯಕ್ಚುಲಿ ದೀಪ ಹಚ್ಚಿದ ಮೇಲೆ ಈ ಸ್ಟೋನದ ರಿಫ್ಲೆಕ್ಷನ್ಲೇ ಭಾಳ ಮಸ್ತ್ ಅಂದ್ರೆ ಭಾಳ ಮಸ್ತ್ ಬೆಳಕು ಬೀಳ್ತೈತಿ ಮತ್ತು ಭಾಳ ಮಸ್ತ್ ಕಾಣಿಸ್ತೈತಿ. ಸೊ ಹಬ್ಬದ್ರೊಳಗೆ ಅಥವಾ ಏನಾದರೂ ಮನೆಗೆ ಪೂಜೆ ಇದ್ದಾಗ ಅದು ಹಚ್ಬೇಕಂತಂದಿನಿ. ಈ ರೀತಿ ತೊಗೋಬೇಕಂತ ಭಾಳ ದಿನ ಆಯಿತು ವಿಚಾರ ಮಾಡ್ಕೊಳಕತ್ತಿದ್ನಿ, ಬಟ್ ಈಗ ಯೋಗ ಬತ್ತು. ಸೊ ಈ ಮೂರು ಐಟಮ್ಸ್ ನಮಗೆ ಭಾಳ ಯುನೀಕ್ ಅನಿಸ್ತು, ಭಾಳ ಚಂದ ಅನಿಸ್ತು, ಹಿಂಗಾಗಿ ತೊಗೊಂಡೀವಿ. ಸೊ ನಿಮಗೆ ಈ ಮೂರು ಐಟಮ್ಸ್ ಒಳಗೆ ಯಾವ ಐಟಮ್ ಜಾಸ್ತಿ ಲೈಕ್ ಆಯ್ತು ನನಗೆ ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ.
ಸೊ ಚಲೋ ಫ್ರೆಂಡ್ಸ್, ಆಲ್ರೆಡಿ ಹನ್ನೊಂದು ಗಂಟೆ ಆಗೈತಿ ರಾತ್ರಿದು. ನಾ ಬಂದು ಆ್ಯಕ್ಚುಲಿ ಭಾಳ ಹೊತ್ತಾತು, ಸಂಜೆಕನ ಬಂದೀನಿ. ಬಟ್ ಒಂದು ಸ್ವಲ್ಪ ಡಿನ್ನರ್ ರುಟೀನ್, ಸಾನ್ವಿ ರುಟೀನ್ ಎಲ್ಲನೂ ಫಾಲೋ ಮಾಡ್ತಿತ್ತು, ಹಿಂಗಾಗಿ ಮಾತಾಡೋಕ್ಕೆ ಸಿಗಲಿಲ್ಲ. ಈಗ ಮಾತಾಡ್ನಿ, ನಿಮಗೆಲ್ಲ ತೋರಿಸ್ನಿ, ಶಾಪಿಂಗ್ ಪ್ಲಸ್ ಮೂವಿ ಬದಲ್ ಹೇಳಿ. ಸೊ ಇವತ್ತಿನ ವ್ಲಾಗ್ ಇಲ್ಲಿಗ ಎಂಡ್ ಮಾಡತ್ತೀನಿ. ಇವತ್ತಿನ ವ್ಲಾಗ್ ಹೆಂಗೆ ಅನಿಸ್ತು ಕಮೆಂಟ್ ಸೆಕ್ಷನ್ ಒಳಗೆ ಹೇಳ್ರಿ. ಪ್ಲಸ್ ನಿಮ್ಗೆ ಏನೈತಿ ಗೊತ್ತೈತಿ, ಲೈಕ್ ಆಗಿದ್ರೆ ಕೆಳಗೆ ಲೈಕ್ ಬಟನ್ ಐತಿ, ಅದು ಕ್ಲಿಕ್ ಮಾಡೋದು ಅಂದ್ರೆ ನನಗೂ ಒಂದು ಸ್ವಲ್ಪ ಮೋಟಿವೇಶನ್ ಸಿಗ್ತೈತಿ. ಪ್ಲಸ್ ನಿಮ್ಮ ಫ್ಯಾಮ್ಲಿ, ಫ್ರೆಂಡ್ಸ್, ರಿಲೇಟಿವ್ಸ್ ಎಲ್ಲರ ಜೊತೆ ಈ ವ್ಲಾಗ್ ಶೇರ್ ಮಾಡಿರಿ. ಇನ್ನೂ ತನಕ ನೀವು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.